ಕರಾವಳಿ ಕರ್ನಾಟಕಕ್ಕೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಪತ್ರಕರ್ತರ ಸಂಘಟನೆ ದಾಪುಗಾಲು. ಹೌದು, ಕಾರವಾರದಲ್ಲಿ ಶನಿವಾರ ನಡೆದ ಹನ್ನೆರಡು ಮೂವತ್ತಕ್ಕೆ ಹುಬ್ಬಳ್ಳಿಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಕಾರ್ಯಾಲಯದಲ್ಲಿ ನಡೆದ ಸಭೆಯಲ್ಲಿ ಕರಾವಳಿ ಭಾಗದ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕು ಸಿದ್ದಾಪುರ, ಭಟ್ಕಳ, ಅಂಕೋಲಾ, ಮುಂಡಗೋಡ, ಕುಮಟಾ ಹಾಗೂ ಇನ್ನಿತರ ಕಡೆಯಿಂದ ಬಂದಂತ ಪ್ರಮುಖ ಪತ್ರಕರ್ತ ಸಂಘಟನೆಯ ಮುಖಂಡರು ಶನಿವಾರ ಸಂಘಟನೆಯನ್ನು ವಿದ್ಯುಕ್ತವಾಗಿ ಸೇರ್ಪಡೆಯಾಗುವುದರ ಜೊತೆಗೆ ಕರಾವಳಿ ಕರ್ನಾಟಕ ವಿಭಾಗದ ಅಧ್ಯಕ್ಷರಾಗಿ ಕುಮಾರ್ ನಾಯ್ಕ ಭಟ್ಕಳ, ಉತ್ತರ ಕನ್ನಡದ ಜಿಲ್ಲಾಧ್ಯಕ್ಷರಾಗಿ ನಾಗರಾಜ್ ಅರ್ಜುನ ದೈವಜ್ಞ, ಉತ್ತರ ಕನ್ನಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸೀತಾರಾಮ್ ರುದ್ರ ಆಚಾರ್ಯ ಸಿರ್ಸಿ, ಮಂಡಗೋಡನ ತಾಲೂಕು ಅಧ್ಯಕ್ಷರಾಗಿ ಸಂತೋಷ್ ದೈವಜ್ಞ, ಶಿರಸಿ ತಾಲೂಕಿನ ಅಧ್ಯಕ್ಷರಾಗಿ ಕೃಷ್ಣ ಹೆಚ್ ಬಳಿಗಾರ, ಅಂಕೋಲದ ತಾಲೂಕು ಅಧ್ಯಕ್ಷರಾಗಿ ಸೂರಜ್ ಪಾಂಡುರಂಗ ನಾಯಕ್ ಹಾಗೂ ರಾಜ್ಯ ಕಾರ್ಯಕಾರಿ ಸದಸ್ಯರನ್ನಾಗಿ ನಾಗರಾಜ್ ನಾಯಕ್ ಸಿದ್ದಾಪುರ ಇವರುಗಳನ್ನು ಇಂದು ರಾಜ್ಯ ಉಪಾಧ್ಯಕ್ಷರಾದ ಎಸ್ ಎಸ್ ಪಾಟೀಲ್ ಹಾಗೂ ಹುಬ್ಬಳ್ಳಿ ತಾಲೂಕು ಅಧ್ಯಕ್ಷರಾದ ದತ್ತು ಪವಾರ್, ಕಲಘಟಗಿ ತಾಲೂಕು ಅಧ್ಯಕ್ಷರಾದ ಸಾತಪ್ಪ ಕುನೂರು ಹಾಗೂ ಉಪಾಧ್ಯಕ್ಷರಾದ ದತ್ತಾತ್ರೇಯ ಭಟ್, ಶಿವು ಪಾಟೀಲ್, ಶಿವಾನಂದ ರವರ ಸಮಕ್ಷಮದಲ್ಲಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ ರವರು ನೇಮಕ ಮಾಡಿ ಆದೇಶ ಪತ್ರವನ್ನು ವಿತರಿಸಿದರು.